ಓಂ ನಮಃ ಶಿವಾಯ, ನಮಃ ಶಾಂತಾಯ, ನಮಃ ಸೋಮಾಯ ಶಂಭವೇ, ನಮಃ ಶಿವಾಯ ಕಲ್ಯಾಣೀಪತಯೇ ನಮೋ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತನಂತ ನಮಸ್ಕಾರಗಳು. ಸ್ನೇಹಿತರೆ, ಸಿಂಹರಾಶಿಯ ಯುಗಾದಿಯ ಫಲ ಹೇಗಿರ್ತಕ್ಕಂಥದ್ದಿರುತ್ತೆ. ಸಿಂಹರಾಶಿಯವರಿಗೆ ಈ ಹೋದ ವರ್ಷ ಮಿಶ್ರ ಫಲಗಳು ಇರ್ತಕ್ಕಂಥದ್ದಿರುತ್ತೆ. ಕುಟುಂಬ ಸಮಸ್ಯೆ ಇರ್ತಕ್ಕಂಥದ್ದು ನಾವು ನೋಡಿದ್ವಿ, ಸಣ್ಣ ಪುಟ್ಟ ಸಂಕಷ್ಟಗಳನ್ನು ಎದುರಿಸ್ತಕ್ಕಂಥದ್ದು ನಾವು ನೋಡಿದ್ವಿ. ಈ ಒಂದು ವರ್ಷಗಳ ಕಾಲ ಗುರುವಿನ ಬಲದಿಂದ ನಿಮಗೆ ಉತ್ ಯಾವ ರೀತಿಯಾದಂಥ ಫಲಾನುಫಲಗಳು ಸಿಗ್ತಕ್ಕಂಥದ್ದು ಇರುತ್ತೆ. ಸಿಂಹರಾಶಿಯಲ್ಲಿರ್ತಕ್ಕಂಥ ವೈವಾಹಿಕ ಜೀವನ ಹೇಗಿರ್ತಕ್ಕಂಥದ್ದು ಇರ್ತದೆ. ಎರಡರ ಸ್ಥಾನ ಕುಟುಂಬ ಸ್ಥಾನದಲ್ಲಿರ್ತಕ್ಕಂಥ ಕೇತು ನಿಮ್ಮ ಲಗ್ನಕ್ಕೆ ಒಂದು ಎಂಟ್ರಿ ಆದಾಗ, ಅಂದರೆ ಸಿಂಹರಾಶಿಗೆ ಒಂದು ಪದಾರ್ಪಣೆಯನ್ನು ತಗೊಂಡಾಗ, ಸಪ್ತಮ ಸ್ಥಾನದಲ್ಲಿರ್ತಕ್ಕಂಥ ರಾಹು ಕೂತಾಗ ಯಾವ ರೀತಿಯಾದಂಥ ಫಲಾನುಗಳನ್ನು ನಾವು ಎಕ್ಸ್ಪೆಕ್ಟೇಷನ್ ಮಾಡಬೇಕಾಗತ್ತೆ. ಆರು ಮತ್ತು ಏಳರ ಅಧಿಪತಿಯಾಗಿರ್ತಕ್ಕಂಥದ್ದು ಅಷ್ಟಮ ಸ್ಥಾನಕ್ಕೆ ಹೋಗೋದ್ರಿಂದ ಎಲ್ಲಿ ಎಚ್ಚರಿಕೆಯನ್ನು ನಾವು ವಹಿಸ್ಕೋಬೇಕಾಗ್ತಕ್ಕಂಥದ್ದಿರುತ್ತೆ. ಯಾವ ಒಂದು ಕ್ಷೇತ್ರ ಫಲದವರಿಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ ಸಿಗುತ್ತೆ. ಆ ಐದು ಮತ್ತು ಎಂಟರ ಅಧಿಪತಿ ಹನ್ನೊಂದರ ಸ್ಥಾನಕ್ಕೆ ಪದಾರ್ಪಣೆಯನ್ನು ಮಾಡಿದಾಗ ಅಮೋಘವಾಗಿರ್ತಕ್ಕಂಥ ಧನಲಾಭ ಆಗ್ತಕ್ಕಂಥದ್ದಿರುತ್ತಾ, ಈ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳು ಹೇಗೆ ಸಿಗ್ತಕ್ಕಂಥದ್ದಿರುತ್ತೆ, ಎಲ್ಲ ವಿಚಾರಗಳನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಈ ವಿಶ್ವವಸು ಸಂವತ್ಸರ ಸಿಂಹರಾಶಿ ಸಿಂಹಲಗ್ನಕ್ಕೆ ಒಂದು ಇಲ್ಲಿ ನಿಮಗೂ ಕೂಡ ಫಿಫ್ಟಿ ಫಿಫ್ಟಿ ಪರ್ಸೆಂಟೇಜ್ ಆಫ್ ಒಂದು ಆ ಥರದ ಒಂದು ನಿಮಗೆ ಫಲಗಳ ನಿರ್ಣಯ ಆಗುತ್ತೆ. ಯಾರು ಸಿಂಹರಾಶಿ ಸಿಂಹಲಗ್ನಕ್ಕೆ ಶಾಂತ ಸ್ವಭಾವದಲ್ಲಿ ಹಾಗೆ ಏನೇ ಕಷ್ಟ ನಷ್ಟಗಳು ಬಂದರೂ ಸಹಿತವಾಗಿ ತಡ್ಕೊಂಡಿದ್ರೋ ಅವ್ರಿಗೆಲ್ಲ ಕೂಡ ಈ ಒಂದು ಕಾಲ ಗೋಲ್ಡನ್ ಪೀರಿಯಡ್ ಆಗಿ ಪರಿಣಾಮ ಆಗ್ತದೆ. ಒಂದು ಮುಖ್ಯ ವಿಚಾರಕ್ಕೆ ಸಿಂಹರಾಶಿ ಸಿಂಹಲಗ್ನ ವಿಚಾರಕ್ಕೆ ಬಂದಾಗ ಇಲ್ಲಿ ವಿದ್ಯಾಭ್ಯಾಸದ ವಿದ್ಯಾರ್ಥಿಗಳಿಗೆ ನೋಡಿ ಮಿಶ್ರ ಫಲಗಳಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಆದರೆ ಗುರುವಿನ ಅನುಗ್ರಹದಿಂದ ನಿಮಗೆ ಆ ಒಂದು ಶಕ್ತಿ ಜಾಸ್ತಿ ಆಗ್ತಾ ಬರ್ತದೆ. ಪಂಚಮಾಧಿಪತಿ ಹನ್ನೊಂದರ ಸ್ಥಾನ ಬುದ್ಧಿ ವಿಪರೀತವಾಗಿ ಕೆಲಸ ಮಾಡ್ತದೆ. ಫಾಸ್ಟ್ ಒಳ್ಳೆಯ ಒಂದು ಕ್ರಿಯೇಟಿವಿಟಿಯಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳು ಸಿಗ್ತಕ್ಕಂಥದ್ದಿರುತ್ತೆ. ಸಿಂಹರಾಶಿ ಸಿಂಹಲಗ್ನಕ್ಕೆ ಯುಗಾದಿಯ ಫಲ ವಿದ್ಯಾರ್ಥಿಗಳಿಗೆ ಖಂಡಿತವಾಗಿ ನಿಮ್ಮ ಒಂದು ಆವರೇಜನ್ನು ಕಾಪಾಡಿಕೊಳ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದಿರುತ್ತೆ. ಹಾಗೆ ನಿಮ್ಮ ಸ್ಥಾನದಲ್ಲಿ ವೈಯಕ್ತಿಕ ಒಂದು ಜಾತಕದಲ್ಲಿ ವಿದ್ಯಾಸ್ಥಾನ ಹೇಗಿದೆ ಅಂತಕ್ಕಂಥ ವಿಚಾರಗಳನ್ನು ತಾವು ನೋಡ್ಕೋಬೇಕಾಗಿರ್ತಕ್ಕಂಥದ್ದಿದೆ. ನೋಡ್ಕೊಳ್ಳಿ, ಭಾಳ ಮ್ಯಾಕ್ಸಿಮಮ್ ಒಳ್ಳೆಯದಾಗ್ತಾ ಬರ್ತದೆ. ಯಾರು ಸಿಂಹರಾಶಿ ಸಿಂಹಲಗ್ನದಲ್ಲಿ ಇದ್ದೀರೋ ಈ ಒಂದು ವರ್ಷ ಖಂಡಿತವಾಗಿ ಆ ವಿದ್ಯಾಸ್ಥಾನದಲ್ಲಿರ್ತಕ್ಕಂಥವ್ರಿಗೆ ಒಂದು ರೀತಿಯಾಗಿ ಕಷ್ಟ ಎಷ್ಟು ತಾವು ಒಂದು ಎಫರ್ಟ್ ಹಾಕ್ತಿರೋ ಅಷ್ಟು ಕೂಡ ನಿಮ್ಮ ಒಂದು ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಚತುರ್ಥ ಭಾವದ ಅಧಿಪತಿ ಸಹಿತವಾಗಿ ನಾವು ನೋಡಬೇಕಾಗಿರ್ತಕ್ಕಂಥ ಮಾತು ಇದು. ವರ್ಷ ಎಲ್ಲಿದ್ದಾನೆ, ಹೇಗೆ ಅದು ಚೆನ್ನಾಗಿದ್ದಾರೋ ಹೇಗೆ ಅಂತಕ್ಕಂಥ ವಿಚಾರಗಳನ್ನು ಸಹಿತವಾಗಿ ನಾವು ನೋಡ್ಕೋಬೇಕಾಗಿರ್ತಕ್ಕಂಥದ್ದಿದೆ. Simha rashi ಸಿಂಹಲಗ್ನಕ್ಕೆ ಧನಸ್ಥಾನದ ಅಧಿ ಧನಸ್ಥಾನದಲ್ಲಿರ್ತಕ್ಕಂಥ ಕೇತು ಒಂದರ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ನಿಗೂಢತೆ. ಈ ಕೇತು ಏನು, ಕೇತುವಿನ ತತ್ವ ಏನು? ತನ್ನಲ್ಲಿನ ತಪ್ಪುಗಳನ್ನು ತಿದ್ದುಕೊಳ್ಳೋದಕ್ಕೆ ಒಂದು ರೀತಿಯಾಗಿ ಕಾಲವನ್ನು ಕೊಡ್ತದೆ. ಹಾಗೇ ಸಪ್ತಮ ಸ್ಥಾನವನ್ನು ರಾಹು ನೋಡಿದಾಗ ಇಲ್ಲಿ ವೈವಾಹಿಕ ಜೀವನ ತುಂಬ ಸಮಸ್ಯೆ ಬಂದ್ಬಿಡ್ತದೆ. ತಾವು ತಪ್ಪೇನಾದರೂ ಮಾಡಿದ್ದೀರಿ Simha rashi ಸಿಂಹಲಗ್ನದವರು, ಕಂಪ್ಲೀಟಾಗಿ ಈ ಸಫರ್ ಸಫರ್ ಪಡ್ತಕ್ಕಂಥ ಕಾಲ ಕೂಡ ಆಗ್ತದೆ. ಆರು ಮತ್ತು ಏಳರ ಅಧಿಪತಿ ವೈವಾಹಿಕ ಜೀವನವನ್ನು ತಗೊಂಡಾಗ, ನಾವು ಮೊದಲನೇದಾಗಿ ವ್ಯಾಪಾರ ಜೀವನವನ್ನು ತಗೊಂಡಾಗ ಇಲ್ಲಿ ನೋಡಿ, ವೈವಾಹಿಕ ಜೀವನ ಆರು ಮತ್ತು ಏಳರ ಅಧಿಪತಿ ಅಷ್ಟಮ ಸ್ಥಾನಕ್ಕೆ ಹೋಗಿದ್ದಾನೆ. ರಾಹು ಸಹಿತವಾಗಿ ಸಪ್ತಮ ಸ್ಥಾನಕ್ಕೆ ಬಂದ ಇದ್ದಾನೆ. Simha rashi ಸಿಂಹಲಗ್ನದಲ್ಲಿರ್ತಕ್ಕಂಥವ್ರು ಇಲ್ಲೀಗಲ್ ಆಕ್ಟಿವಿಟೀಸ್ ಏನಾದರೂ ಇಟ್ಕೊಂಡಿದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ಪಶ್ಚಾತ್ತಾಪವನ್ನು ಪಡ್ತಕ್ಕಂಥ ಕಾಲ ಸಹಿತವಾಗಿ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಅಷ್ಟಮ ಸ್ಥಾನ, ಸಪ್ತಮಾಧಿಪತಿ ಅಷ್ಟಮ ಸ್ಥಾನ ಇಲ್ಲೂ ಇನ್ನೂ ಜಾಸ್ತಿ ಮುಂದುವರಿಸ್ತಕ್ಕಂಥದ್ದಿರುತ್ತೆ. ಈ ಒಂದು ವರ್ಷಗಳ ಕಾಲ ತಾವು ನೀವೇನಾದರೂ ಮೊದ್ ಕಂಕಣ ಭಾಗ್ಯಕ್ಕೆ ಅಪೇಕ್ಷೆ ಪಡ್ತಕ್ಕಂಥವ್ರು ಅಧಿಕವಾಗಿರ್ತಕ್ಕಂಥ ಆಸೆಗಳನ್ನು ಕಡಿಮೆ ಮಾಡ್ಕೊಳ್ಳಿ. ಏಕೆಂದರೆ ಸೆಲೆಕ್ಟಿವ್ ಅಂತ ರಾಹು ಸಪ್ತಮ ಸ್ಥಾನದಲ್ಲಿದ್ದರೆ ಅಷ್ಟು ನಿಮಗೆ ಒಳ್ಳೆಯ ಹುಡುಗಿ, ಎಂಥ ಹುಡುಗ ಹುಡುಗಿ ನೋಡಿದ್ರೂ ಸಮಾಧಾನ ಇರೋದೇ ಇಲ್ಲ. ಅದಕ್ಕಿನ್ನ ಸೂಪರಾಗಿರೋ ಹುಡುಗನ ನೋಡ್ಬೋದಾಯ್ತೇನೋ, ಅದಕ್ಕಿನ್ನ ಸಖತ್ತಾಗಿರೋರು, ಯಾಕೆಂದರೆ ಏಕಾದಶ ಭಾವ ಅಲ್ಲಿ ಆ ಸ್ಥಾನ ನಿಮಗೆ ಮದುವೆ ಮಾಡೋಕ್ಕೆ ಕೊಡೋದೇ ಇಲ್ಲ. ಲಗ್ನದಲ್ಲಿ ಕೇತು ಇದ್ದಾಗ ಡಿಪ್ರ ಇದು ಮಾಡುತ್ತೆ, ಏ ಬಿಡು ನೋಡೋಣ ಮಾಡ್ಕೊಳ್ಳೋಣ, ಅದಕ್ಕಿಂತ ಸೂಪರಾಗಿರೋರು ಸಿಗ್ತಾರೇನೋ, ಮೋಕ್ಷವನ್ನು ಕೊಟ್ಟು ಬಿಡ್ತದೆ. ಹಾಗಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. Simha rashi ಸಿಂಹಲಗ್ನದಕ್ಕೆ ನೋಡಿ ಗುರುವಿನ ಬಲ ಇದೆ. ಆ ಗುರುವಿನ ಬಲ ಇದ್ದರೆ ಪ್ರೀತಿ ಲಾಭ ಲಭ್ಯ ಆಗ್ತದೆ. ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ಕೇತು ಒಮ್ಮೊಮ್ಮೆ ಆ ಲಭ್ಯತೆಯನ್ನು ನ್ಯಾಯಬದ್ಧವಾಗಿದ್ದರೆ ಮಾತ್ರ ಕೊಡ್ತದೆ, ಇಲ್ಲ ಅಂದರೆ ಕಿತ್ತಾಗ್ತದೆ. ಎರಡು ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಅಧಿಕವಾಗಿರ್ತಕ್ಕಂಥ ಲಾಭಗಳು ಜಾಸ್ತಿ ಆಗ್ತಾ ಬರ್ತದೆ Simha rashi ಸಿಂಹಲಗ್ನಕ್ಕೆ. ಪಂಚಮ ಮತ್ತು ಅಷ್ಟಮ ಇವೆರಡೂ ಕೂಡ ಅನ್ ಅಧಿಪತಿಯಾಗಿರ್ತಕ್ಕಂಥದ್ದು ಹನ್ನೊಂದರ ಸ್ಥಾನದಲ್ಲಿರೋದ್ರಿಂದ ಟೂ ಹಂಡ್ರೆಡ್ ಪರ್ಸೆಂಟ್ ಅಧಿಕವಾಗಿರ್ತಕ್ಕಂಥ ಧನಲಾಭವನ್ನು ಮಾಡ್ತೀರಿ. ಹಾಗೆ ಅಷ್ಟೇ ಸಮಸ್ಯೆಗೂ ಕೂಡ ಈಡಾಗ್ತೀರಿ. ಅಧಿಕ ಧನಲಾಭ ಬಂದಾಗ ನಿಮಗೆ ಸಮಸ್ಯೆಗಳು ಕೂಡ ಬರ್ತಕ್ಕಂಥದ್ದಿರುತ್ತೆ.
ಅತಿಯಾದಂಥ ಆಸೆಗಳು ನಿಮಗೆ ಒಂದಷ್ಟು ಸಮಸ್ಯೆಗಳನ್ನು ಕೊಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. simha rashi ಸಿಂಹಲಗ್ನದಲ್ಲಿರ್ತಕ್ಕಂಥವ್ರು ನೀವು ನಿಮ್ಮದು ಪರವೃತ್ತಿ ಖಂಡಿತವಾಗಿ ನೋಡಿ ಸಹಾಯ ಮಾಡ್ತೀರಿ, ಮತ್ತೊಂದು ಮಾಡ್ತೀರಿ, ಎಲ್ಲ ಮಾಡ್ತೀರಿ. ಆದರೆ ನ್ಯಾಯಬದ್ಧವಾಗಿ ಇರ್ತಕ್ಕಂಥವರಿಗೆ ಮಾಡಿ. ನಿಮ್ಮ ಮಿತ್ರರೇ ಶತ್ರುಗಳಾಗಿ ಪರಿಣಾಮವನ್ನು ಬೀರಬಹುದು. ನೀವು ಬಿಸ್ನೆಸ್ ಕ್ಷೇತ್ರದಲ್ಲಿದ್ದೀರಿ, ಪಾರ್ಟ್ನರ್ ಜೊತೆ ಸಂಬಂಧಗಳನ್ನು ಇಟ್ಕೊಂಡಿದ್ದೀರಿ ಅಂದಾಗ ಸ್ವಲ್ಪ ಮಟ್ಟಿಗೆ ಇಲ್ಲಿ ಎಚ್ಚರವಾಗಿರ್ತಕ್ಕಂಥದ್ದನ್ನು ನೋಡ್ಕೋಬೇಕಾಗ್ತದೆ. ಸಪ್ತಮ ಮತ್ತು ಅಷ್ಟಮ ಎರಡೂ ಫಲಗಳನ್ನು ರಾಹು ಕೊಡೋದ್ರಿಂದ ಆರು ಏಳು ಎಂಟರ ಫಲಗಳನ್ನು ಮತ್ತು ನಕ್ಷತ್ರದ ಫಲಗಳನ್ನು ಸಹಿತವಾಗಿ ನಾವು ನೋಡಬೇಕಾಗುತ್ತೆ. ಈ ಫಲಗಳನ್ನು ಕೊಡೋದ್ರಿಂದ ಜಾಗರೂಕತರಾಗಿರಬೇಕು. ಯಾಕೆಂದರೆ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬಂದೇ ಬರುತ್ತೆ. ಹಾಗಾಗಿ ನೀವು ಪಾರ್ಟ್ನರ್ಶಿಪ್ಪಲ್ಲಿದ್ದಂಥ ಸಂದರ್ಭದಲ್ಲಿ ಸ್ವಲ್ಪ ನೋಡ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಅಧಿಕವಾಗಿದೆ. ಇನ್ನು ಸಂತಾನಾಪೇಕ್ಷೆ ಮಾಡ್ತಕ್ಕಂಥ simha rashi ಸಿಂಹಲಗ್ನಕ್ಕೆ ಮ್ಯಾಕ್ಸಿಮಮ್ ಕೊಡುತ್ತೆ. ಅಲ್ಲಿ ನೀವು ಮಾಡ್ತಕ್ಕಂಥದ್ದು ಶಿವನ ಆರಾಧನೆಯನ್ನು, ಶನಿಯ ಆರಾಧನೆಯನ್ನು, ಶನಿಯ ಶಾಂತಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಅಗತ್ಯವಾಗ್ತದೆ. ಶಾಂತಿ ಅಗತ್ಯತೆ ಎಳ್ಳೆಣ್ಣೆ ಅಂದರೆ ದೀಪವನ್ನು ಹಚ್ತಕ್ಕಂಥದ್ದು ಅಥವಾ ಎಳ್ಳೆಣ್ಣೆ ಒಂದು ಅಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು, ಇವೆಲ್ಲ ವಿಚಾರಗಳು ನಿಮಗೆ ಮ್ಯಾಕ್ಸಿಮಮ್ ಒಳ್ಳೇದು ಕೊಡುತ್ತೆ. ಇಲ್ಲಿ ಅಷ್ಟಮ ಸ್ಥಾನ ಇರ್ತಕ್ಕಂಥದ್ದು ಶನಿ ಅನ್ಪ್ರಿಡಿಕ್ಟಬಲ್ ಆಗಿ ಒಂದಲ್ಲ ಒಂದು ಸಮಸ್ಯೆಗಳನ್ನು ಕೊಡಬಹುದು. ಹಾಗಾಗಿ ತಾವು ನ್ಯಾಯಬದ್ಧರಾಗಿದ್ದಾಗ simha ರಾಶಿಯವ್ರಿಗೆ the golden time ಆಗಿ ಪರಿಣಾಮ ಆಗ್ತಕ್ಕಂಥದ್ದಿರುತ್ತೆ. ಆಧ್ಯಾತ್ಮಿಕತೆಯಲ್ಲಿ ಹೆಚ್ಚಿನ ಒಲವನ್ನು ಬೆಳೆಸ್ಕೊಳ್ಳಿ. ಮೋಕ್ಷಕಾರಕ ಆಗಿರ್ತಕ್ಕಂಥ ಕೇತು ನಿಮಗೆ ಆಧ್ಯಾತ್ಮಿಕವಾದಂಥ ಒಲವುಗಳನ್ನು ಕೊಡ್ತಕ್ಕಂಥದ್ದಿರುತ್ತೆ. ಇನ್ನು ಆರೋಗ್ಯ ಸ್ಥಾನಕ್ಕೆ ಬಂದಾಗ ಆರೋಗ್ಯದಲ್ಲಿ ಸ್ವಲ್ಪ ವ್ಯತಿರಿಕ್ತವಾಗಿರ್ತಕ್ಕಂಥ ಪರಿಣಾಮಗಳನ್ನು ಎದುರಿಸಬೇಕಾಗತ್ತೆ. ಅಷ್ಟ ಆರರ ಅಧಿಪತಿ ಅಷ್ಟಮ ಸ್ಥಾನಕ್ಕೆ ಹೋಗ್ತಾನೆ, ಜೊತೆಗೆ ಪಂಚಮಾಧಿಪತಿ ಹನ್ನೊಂದರ ಸ್ಥಾನಕ್ಕೆ ಹೋಗೋದ್ರಿಂದ ನಿಮಗೆ ಎರಡು ಮಿಶ್ರ ಫಲಗಳು, ಆಗಿಂದಾಗ ಹಾಸ್ಪಿಟಲ್ ವಿಸಿಟ್ ಸಹಿತವಾಗಿ ಇರ್ತಕ್ಕಂಥದ್ದು, ಟ್ಯಾಬ್ಲೆಟ್ಸನ್ನು ತಗೊಳ್ತಕ್ಕಂಥ ಅನಿವಾರ್ಯತೆ ಬಂದ್ಬಿಡುತ್ತೆ. ಅದರಲ್ಲಿ ವಿಚಾರ. ಇನ್ನು ಕೆಲಸದ ವಿಚಾರಕ್ಕೆ simha rashi ಸಿಂಹಲಗ್ನಕ್ಕೆ ಬಂದಾಗ ನೋಡಿ, ಕೆಲಸದ ವಿಚಾರ ಸಹಿತವಾಗಿ ನಿಮಗೆ ಸ್ವಲ್ಪ ಬಾಸ್ ಕಿರಿಕಿರಿ ಉಂಟಾಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಒಮ್ಮೊಮ್ಮೆ ದುಡುಕಿನ ನಿರ್ಧಾರಗಳಿಂದ ಇನ್ಸೆಕ್ಯೂರಿಟಿ ಫೀಲ್ ಕೂಡ ಆಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಹಾಗಾಗಿ ಕಟಕ ರಾಶಿ ಅಂದರೆ simha rashi ಸಿಂಹಲಗ್ನದಲ್ಲಿರತಕ್ಕಂಥವ್ರು ಯಾರನ್ನೂ ಎದುರಾಕೊಳ್ತಕ್ಕಂಥದ್ದನ್ನು ಮಾಡ್ಕೋಬೇಡಿ. ಶತ್ರುಬಾಧೆ ಜಾಸ್ತಿ ಆಗ್ತಾ ಬರ್ತದೆ simha rashi ಸಿಂಹಲಗ್ನಕ್ಕೆ. ಹಾಗಾಗಿ ಎಚ್ಚರಿಕೆಯ ಕಾಲಗಳನ್ನು ಸರಿಯಾದಂಥ ಪಂಡಿತರನ್ನು ತಾವು ಭೇಟಿ ಮಾಡಿ ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಸಲಹೆಗಳನ್ನು ತಗೊಂಡಾಗ ಮಾತ್ರ ನಿಮಗೆ ಖಂಡಿತ ಒಳ್ಳೆಯದಿರುತ್ತೆ. ಹಾಗಾಗಿ ಯಾರ್ಯಾರು ಈ simha rashi ಸಿಂಹಲಗ್ನದಲ್ಲಿದ್ದೀರೋ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯಿಂದ ನಡ್ಕೊಂಡಿದ್ದೆ ಆದರೆ ಮ್ಯಾಕ್ಸಿಮಮ್ ಗುರುವಿನ ಅನುಗ್ರಹ ಸಿಗುತ್ತೆ. ರಾಯರ ಆರಾಧನೆಗಳನ್ನು ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ. ಒಂದು ವಿಚಾರ, ಸಾಧ್ಯವಾದಷ್ಟು ತ್ರಯಂಬಕ ಮಂತ್ರವನ್ನು Simha Rashi ಸಿಂಹಲಗ್ನದವರು ಹೇಳ್ಕೊಳ್ಳಿ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋ ಮೃಕ್ಷಿ ಯಮಾಮೃತಾತ್. ಮಂತ್ರಗಳು ನಿಮಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. ಸಾಧ್ಯವಾದರೆ ಮೃತ್ಯುಂಜಯ ಜಪವನ್ನು ಯಾವುದಾದ್ರೂ ಒಂದು ದೇವಸ್ಥಾನದಲ್ಲಿ ಮಾಡಿಸಿ. ಜೊತೆಗೆ ಇಲ್ಲಿ ಭಾಳ ಮುಖ್ಯವಾಗಿ ನಾನು ಹೇಳ್ತಕ್ಕಂಥ ವಿಚಾರಗಳು, ಅಧಿಕಾರ ವರ್ಗದವರೊಟ್ಟಿಗೆ ನಮ್ಮ ಮನಸ್ತಾಪಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮ್ಮ ಕೆಲಸಗಾರರನ್ನು ಸಾಧ್ಯವಾದಷ್ಟು ಒಲವಿಂದ ನೋಡಿಕೊಳ್ಳಿ. ಜೊತೆಗೆ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಇದು ನಿಮಗೆ ಮ್ಯಾಕ್ಸಿಮಮ್ ಒಳ್ಳೆಯ ಫಲಗಳನ್ನು ಕರುಣೆ ಮಾಡ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ನೀವು ದುಡುಕಿನ ನಿರ್ಧಾರಗಳಿಂದ ಕಡಿಮೆ ಮಾಡ್ಕೊಳ್ಳಿ. ಸಿಕ್ಕಾಪಟ್ಟೆ ಫೈರಿ ನೇಚರ್, ಅಹಮ್ಮನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಆಟೋಮೆಟಿಕ್ ಕಡಿಮೆ ಆಗ್ತದೆ ಲಗ್ನಕ್ಕೆ ಕೇತು ಬಂದಾಗ. ಸಾಧ್ಯವಾದಷ್ಟು ದೈವಿಕ ಮನೋಭಾವವನ್ನು ಬೆಳೆಸ್ಕೊಳ್ತಕ್ಕಂಥ ಕೆಲಸ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.